ಬೆಳಗಾವಿ ನಗರದಲ್ಲಿ ರಸ್ತೆ ಸುರಕ್ಷತೆ, ಮಹಿಳೆಯರು, ಮಕ್ಕಳ ರಕ್ಷಣೆ ಮಾಡುವುದರ ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪ್ರಮುಖ ಆದ್ಯತೆ ಕೊಡಲಾಗುವುದೆಂದು ನೂತನ ನಗರ ಪೊಲೀಸ್ ಆಯುಕ್ತ Bhushan Gulab Rao Borse ಹೇಳಿದರು. ಶುಕ್ರವಾರ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಕಳೆದ 16 ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಬೆಳಗಾವಿಯಲ್ಲಿ ಕೆಲಸ ಮಾಡಬೇಕೆಂಬ ಆಸೆ ಇತ್ತು. ಬೆಳಗಾವಿ ನಗರ ಶಾಂತಿ ಸ್ವಭಾವದಾಗಿದೆ. ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ತಂದರೆ ಮುಲಾಜಿಲ್ಲದೆ ಕಿಡಿಗೇಡಿಗಳ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದರು.
ಎಲ್ರಿಗೂ ನಮಸ್ಕಾರ. ನಾನು Bhushan Gulab Rao Borse. ಇವತ್ತು CP Belagavi charge ತಗೊಂಡಿದ್ದೀನಿ. 16 ವರ್ಷದಿಂದ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಟ್ ಈ ಭಾಗದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ ಇನ್ನೂವರೆಗೆ. ನನಗೆ ಯಾವ ಸೀನಿಯರ್ ಜೊತೆಗೆ ಬೆಳಗಾವಿ ಬಗ್ಗೆ ಮಾತಾಡಿದರೆ ಎಲ್ಲರೂ ಹೇಳಿದರು, Belagavi has a very pleasant weather and there is one more thing that is more pleasant than weather, it is the people of Belagavi. So I think it's a good opportunity for me to serve in this place. ಬರೋ ದಿನಗಳಲ್ಲಿ Law and Order ಚೆನ್ನಾಗಿ ಇರಬೇಕು, ಕ್ರೈಮ್ ಡಿಟೆಕ್ಷನ್ ಪತ್ತೆ ಹೆಚ್ಚಾಗಿ ಆಗಬೇಕು, road safety, women safety, child safety and ಇತ್ತೀಚಿನ ದಿನಗಳಲ್ಲಿ ಇದು ಸೈಬರ್ ಕ್ರೈಮ್ದು ಪ್ರಮಾಣ ಜಾಸ್ತಿ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಕಡಿವಾಣ ಹಾಕೋಕ್ಕೆ ಪೂರ್ತಿ ಪ್ರಯತ್ನ ಮಾಡ್ತೀವಿ ನಮ್ಮ ಎಲ್ಲ ಟೀಮ್ ಜೊತೆಗೆ. ಆ್ಯಂಡ್ ನಿಮ್ಮ ಎಲ್ಲರದು ಸಹಕಾರ ತುಂಬ ಬೇಕಾಗಿದೆ. So maybe in future course of time, one on one I like to speak with each one of you.
ಬೆಳಗಾವಿಯ ಜನರು ಪೊಲೀಸರಿಗೆ ಸಹಕಾರ ನೀಡಬೇಕು. ನಗರ ಪೊಲೀಸ್ ಇಲಾಖೆಯಲ್ಲಿ ಜನಸ್ನೇಹಿ ಪೊಲೀಸ್ ಆಡಳಿತ ನಡೆಸುವಲ್ಲಿ ಒತ್ತು ನೀಡಲಾಗುವುದು ಎಂದರು. ಡಿಸಿಪಿಗಳಾದ ರೋಹನ್ ಜಗದೀಶ್, ನಿರಂಜನ್ ರಾಜೆ ಅರಸ್ ಇದ್ರು. ವಿನೋದ್ ಕೋಲ್ಕಾರ್, KMM Kannada news, Belagavi.